ಎಲ್ಲ ಅವಾಗ ಬಾವಿ ಇತ್ತಲ್ಲಿ, ಬಾವಿ ನೀರು ಸುಳ್ಳುತ್ತ ಅವಾಗ ಮಳೆ.
ಹಾಂ.
ಈ ಥರ ಆಗಲ್ಲಿವರೆಗೆ ಬಿಡ್ತೀವಿ ರೀ. ಆಮೇಲೆ ಇವ್ನ ಕಡ್ದು ಕೊಬ್ಬರಿ ತೆಗೆದು ಅವನ್ನ ಎಣ್ಣೆ ಹಾಕ್ಸ್ಕೊಂಬಂದು ನಮ್ಮ ಮನೆಗೆ ಊಟಕ್ಕೆ ಇದನ್ನೇ ಬಳಸೋದು.
ಹ್ಞೂ.
ತಲೆಗೆ ಎಣ್ಣೆ ಇದೆ, ಊಟಕ್ಕೂ ಇದೆ. ಯಾವ ಥರ ಇಲ್ಲ, ಅವೆಲ್ಲ ಲಿಕ್ವಿಡ್ ಪ್ಯಾರಾಫಿನ್ ಅದು ಎಲ್ಲ ಕೆಮಿಕಲ್ ಅದು, ಅದ್ರಲ್ಲಿ ಏನೂ ಇಲ್ಲ.
ಹಾಂ ಹಾಂ ಹಾಂ.
ಹಂಗಾಗಿ ನಾವು ಕೊಬ್ಬರಿ ಎಣ್ಣೆನೇ ಬಳಸ್ತೀವಿ. ಶ್ರೇಷ್ಠ ಕೃಷಿಕ ಅಂತೇಳಿ ನಮ್ಮ GKVK ಒಳಗೆ ಅವಾರ್ಡ್ ಕೊಟ್ಟಿದ್ರು, ಇದು ಇಬ್ಬರಿಗೆ ಕೊಟ್ಟಿದ್ರು.
ಹ್ಞೂ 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 ಹ್ಞೂ
ಹ್ಞೂ ರೀ. ಆಮೇಲೆ ಇಷ್ಟೆಲ್ಲ ತೆಂಗಿನ ಗಿಡ ಅದಾವ್ರಿ ನಮ್ಮ.
ಹ್ಞೂ. ಎಷ್ಟು?
ನಾವು ಇದಕ್ಕೆ ಸುತ್ತು ರೌಂಡ್ 150 ತೆಂಗಿನ ಗಿಡ ಹಚ್ಚಿದ್ದೀವಿ ರೀ.
ಹಾಂ.
ಎಲ್ಲ ಅವಾಗ ಬಾವಿ ಇತ್ತಲ್ಲಿ, ಬಾವಿ ನೀರು ಸುಳ್ಳುತ್ತ ಅವಾಗ ಮಳೆಗಾಲ ಜಗ್ಗ ಆಗ್ತಿದ್ವು.
ಹ್ಞೂ ಹ್ಞೂ
ಈಗ ಮಳೆಗಾಲ ಹೋಗ್ಬಿಟ್ಟು ಅವು ನೀರು ಹೋದಕ್ಕೆ ಅಷ್ಟು ಸುತ್ತ ಕಡೆ ಗಿಡ ಹೋಗ್ಬಿಟ್ಟು ಇದೆಷ್ಟ ಬೋರಿನ ನೀರು ಬೀಳ್ತಾವಲ್ಲ, ಇಷ್ಟು 33 ತೆಂಗಿನ ಗಿಡ ಅದಾವ್ರಿ ಎಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ.
ಆ ತೆಂಗಿನ ಗಿಡ ಈಗ ಅಷ್ಟೆಲ್ಲ ಕಾಯಿ ಬಿದ್ದು ಎಲ್ಲ ನಾವು ಆರ್ಸ್ಕೊಂಬಂದು ಅಲ್ಲಿ ಶೇಖರಣೆ ಮಾಡ್ತೀವಿ ಏನ್ರಿ.
ಹ್ಞೂ
ಮೊದಲೆಲ್ಲ ಅಮಾಸಿಗೆ 2-3 ಸಾವಿರ 3,000 ರೂಪಾಯಿ ಕಾಯಿ ಮಾರ್ತಿದ್ವಿ.
ಹ್ಞೂ
ಅವನ್ನ ಸುಲ್ಯಾಕ ನಮ್ಮ ಮಕ್ಕಳಿದ್ರು ಅವಾಗ ಸುಲಿತಿದ್ರು, ಮಾರ್ಕೊಂಬರ್ತಿದ್ವಿ.
ಹ್ಞೂ ಹ್ಞೂ
ಈಗ ಸುಲ್ಯಾರು ಇಲ್ಲ ಯಾರು. ಹಂಗಾಗಿ ನಾವೇನು ಮಾಡ್ರಿ, ತೊಗೊಂಬಂದು ಇಲ್ಲೆಲ್ಲ ಶೇಖರಣೆ ಮಾಡ್ತೀವಿ.
ಹ್ಞೂ.
ಆಮೇಲೆ ಅವನ್ನ ಕಡೆಯೋದು ಎಲ್ಲ ಗಿಟ್ಟಿಗೆ ಹಿಂಗೆ ಅಳಗಾಡ್ತಾವ ನೋಡ್ರಿ ಈಗ.
ಹಾಂ ಹಾಂ
ಹ್ಞೂ ರೀ. ಹಿಂಗೆ ಈ ಥರ ಆಗಲ್ಲಿವರೆಗೆ ಬಿಡ್ತೀವಿ ರೀ.
ಹಾಂ ಹಾಂ.
ಆಮೇಲೆ ಇವ್ನ ಕಡ್ದು ಕೊಬ್ಬರಿ ತೆಗೆದು ಅವನ್ನ ಎಣ್ಣೆ ಹಾಕ್ಸ್ಕೊಂಬಂದು ನಮ್ಮ ಮನೆಗೆ ಊಟಕ್ಕೆ ಇದನ್ನೇ ಬಳಸೋದು.
ಹ್ಞೂ.
ತಲೆಗೆ ಎಣ್ಣೆ ಇದೆ, ಊಟಕ್ಕೂ ಇದೆ.
ಇದೆ.
ಇದೆ ಕೊಬ್ಬರಿ ಎಣ್ಣೆನ ರೀ.
ಮತ್ತೆ ಅದು ಅಂಗಡಿ ಒಳಗೆ ಪಾಮ್ ಆಯಿಲ್ ತರ್ತಾರಲ್ಲ, ಅದನ್ನೆಲ್ಲ ತರಲ್ಲ?
ನಾವು ಯಾವ ಥರ ಇಲ್ಲ ರೀ, ಅವೆಲ್ಲ ಲಿಕ್ವಿಡ್ ಪ್ಯಾರಾಫಿನ್ ಅದು ಎಲ್ಲ ಕೆಮಿಕಲ್ ಅದು, ಅದರಲ್ಲಿ ಏನೂ ಇಲ್ಲ.
ಹಾಂ ಹಾಂ
ಹ್ಞೂ ರೀ. ಹಂಗಾಗಿ ನಾವು ಕೊಬ್ಬರಿ ಎಣ್ಣೆನೇ ಬಳಸ್ತೀವಿ, ಇದನ್ನೇ ನಾವು ಉಪಯೋಗ ಮಾಡೋದು.
ಹಾಂ. ಹ್ಞೂ
ಹ್ಞೂ ರೀ. ನೋಡಿ ಇಷ್ಟು ಕಾಯಿ ಅದಾವ್ರಿ ಎಲ್ಲ ಇಲ್ಲಿ.
ಹ್ಞೂ. ಇಷ್ಟು ಕಾಯಿ ಅದಾವ್ರಿ ಇವು?
ಹ್ಞೂ ರೀ.
ಹಾಂ.
ಆಗ ಅಥವಾ ಬಿದ್ದು ಎಲ್ಲ ಆರ್ಸ್ಕೊಂಬರೋದು, ಇಲ್ಲಿ ಸ್ಟಾಕ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಹಾಂ.
ಎಲ್ಲ ಕಾಯಿ ಎಲ್ಲ ಶೇಖರಣೆ ಮಾಡ್ತೀವಿ ರೀ. ಅಷ್ಟು ಆರ್ಸ್ಕೊಂಬಂದು ಆರ್ಸ್ಕೊಂಬಂದು ಇಲ್ಲಿ ಹಾಕಿ ಎಲ್ಲ ಹಾಕಿ ಐತಲ್ರಿ. ಇದು ಕಾಯಿ ಸುಲಿಯೋದು ಇದು.
ಇದು ನಮ್ಮಲ್ಲಿ ಸಿಗಲ್ಲ ಇದು.
ಇದು ಈಗ ಮೊದಲು ಸಿಗ್ತಿದ್ರಿ, ಮಂಗಳೂರಿಂದ ತರಿಸಿದ್ವಿ ನಾವು ಇದು ಫಸ್ಟಿಗೆ.
ಹಾಂ ಹಾಂ.
ಈಗೆಲ್ಲ ಇಲ್ಲಿ ಸಿಗ್ತಾವ್ರಿ, ಇಲ್ಲಿ ಈಗ ಮಾರಾಕತ್ತಾರ, ಈ ತರ್ಸಕತ್ತಾರ.
ಸಿಗ್ತಾವನ್ರಿ ಈಗ? ಹ್ಞೂ ಹ್ಞೂ
ಇದನ್ನ ಈ ಥರ ಹಸಿ ಕಾಯಿ ಇದ್ವು ನಾವು ಈ ಥರ ಸುಲಿಯೋದ್ರಿ ಇದು.
ಹ್ಞೂ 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 ಹ್ಞೂ. ಭಾಳ ಸರಳ ಐತಲ್ರಿ ಇದು?
ಹ್ಞೂ ರೀ.
ಹ್ಞೂ.
ಇಷ್ಟು ಸುಲ್ದ ಇವನ್ನ ಅಮಾಸಿಗೆ ಮಾರ್ತಿದ್ವಿ ನಾವು.
ಹಾಂ.
ಏನು ರೀ, 2-3 ಸಾವಿರ ರೂಪಾಯಿ ಕಾಯಿ ಮಾರ್ತಿದ್ವಿ ಅವಾಗ. ಮಕ್ಕಳಿದ್ರು ಸುಲಿತಿದ್ರು. ಈಗ ಸುಲಿಯೋರಿಲ್ಲ ಅದಕ್ಕೆ ಏನ್ರಿ ಒಣ ಆಗಿಬಿಟ್ಟಿಂದ ನಾವು ಕೊಬ್ಬರಿ ತೆಗೆದು ತೆಗೆದು ನಾವು ಮನೆಗೆ ಎಣ್ಣೆ ಹಾಕ್ಸಿ ಎಣ್ಣೆ ಹಾಕ್ಸಿ ಇದನ್ನೇ ತಿಂತಿದ್ವಿ ನಾವು.
ಹ್ಞೂ ಹಾಂ ಹಾಂ. ಏನು ಅಷ್ಟು ಕಷ್ಟ ಇಲ್ಲ, ಆದ್ರೆ ಏನಪ್ಪ ಸುಲಿಯಾರ.
ಇಲ್ರಿ, ಎಲ್ಲ ಅಂಟು ಬಂದಿರ್ತಾವಲ್ರಿ, ಅವು ಸ್ವಲ್ಪ ಟೈಟ್ ಆಕಾವ ಅಷ್ಟೇ.
ಹ್ಞೂ ಹ್ಞೂ.
ಇಲ್ಲಾಂದ್ರೆ ಭಾಳ ಈಜಿ ರೀ. ಒಂದು ದಿನಕ್ಕೆ 2-2 ಸಾವಿರ 200-300 ಕಾಯಿ ಸುಲ್ದು ಮಾರೀವಿ ನಾವು.
ಅವಾಗ ರೀ?
ಹ್ಞೂ ರೀ. ಎಷ್ಟು ಈ ಥರ ಸುಲಿಯೋದು ಮಾರ್ಕೊಂಬರ್ತಿದ್ವಿ ರೀ.
ಹ್ಞೂ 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 ಹ್ಞೂ.
ರೀ.
ಹ್ಞೂ.
ಎಲ್ಲ ಇಷ್ಟತ್ರ ಇದಕ್ಕಿಂತ ಸ್ವಲ್ಪ ಕಮ್ಮಿ ಇದ್ವು ಅವಾಗ ಗಿಡ.
ಹ್ಞೂ.
ಏನ್ರಿ ಹೈಟ್ ಬಾವಿ ನೀರು ಇತ್ತು ರೀ, ಜಗ್ ನೀರು ಬಿಡ್ತಿದ್ವಿ ಅವಾಗ.
ಗಿಡ ಹತ್ತಿದ್ರೇನ ಅವಾಗ?
ಹಾಂ, ಹತ್ತಿದ್ವಿ ರೀ ಅವಾಗ.
ಈಗ ಆಗಲ್ಲ.
ಈಗ ಆಗಲ್ರಿ ಈಗ.
ಹಾಂ, ವಯಸ್ಸಾಯ್ತು ಈಗ.
ಅವಾಗ ಹತ್ತಿ ಹರ್ದೇವ್ರಿ. ಆಯ್ತು ರೀ. ಅವಾಗ ಎಲ್ಲ ಮಾಡೀವಿ ರೀ ನಾವು. ಮೊದಲು ಸ್ಟಾರ್ಟಿಂಗ್ ಸಾಕಷ್ಟು ಕಷ್ಟ ಅನುಭವಿಸಿವಿ ನಾವು. ಮೊದಲು ವೈರಿಂಗ್ ಮಾಡ್ತಿದ್ದೀನಿ ರೀ, ಮನೆ ಪಂಪ್ ಸೆಟ್ ವೈರಿಂಗ್ ಮಾಡಕ್ಕೆ ಹೋಗಿದ್ದೆ.
ಹಾಂ.
50 ರೂಪಾಯಿ ಕೊಡ್ತಿದ್ರು ಕೂಲಿ. ಒಂದು ಪಂಪ್ ಸೆಟ್ ವೈರಿಂಗ್ ಮಾಡಿ ನೀರು ಒಗಿಸಿ ಬಂದ್ವಿ ಅಂದ್ರೆ 50 ರೂಪಾಯಿ ಕೊಡ್ತಿದ್ರು ನಮ್ಗೆ ಅಷ್ಟೇ ಅವಾಗ.
ಹಾಂ.
ಏನು ರೀ.
ಬಿಟ್ಬಿಟ್ರಿ ಅದನ್ನು?
ಬಿಟ್ಬಿಟ್ಟು ಎಲ್ಲ ಯಾರು ಎಲ್ಲ ಮುಗಿದು ಹೋಗ್ಬಿಟ್ಟು ಪಂಪ್ ಸೆಟ್ ವೈರಿಂಗ ಇಲ್ಲಿ ಈಗ.
ಈ ಪಂಪ್ಸೆಟ್ ಅವಾಗ ಇದ್ವಲ್ಲ ಬಾವಿ ಒಳಗೆ ನೀರು.
ಅವಾಗಿದ್ದು ರೀ ಬಾವಿ ಒಳಗೆ ರೀ, ಅವಾಗ ಮಾಡ್ತಿದ್ವಿ ರೀ.
ಹಾಂ.
ಹಾಂ ಏನು ರೀ, ನಾವು ಸಾಲಿಗೆ ಹೋಗೋ ಮುಂದೆ ನಮ್ಮ ದೋಸ್ತ್ರ ಟೇಲರ್ ಅದಾರ ಒಬ್ರು.
ಹಾಂ.
ಏನು ರೀ, ನಮ್ಮೂರಾಗ ಆದಿತ್ಯವಾರಕ್ಕೊಮ್ಮೆ ಹತ್ತತ್ರ ಬಟ್ಟೆ ಹೊಲಿತಿದ್ವಿ ನಾವು.
ಹಾಂ. ಹಾಂ.
ಏನು ರೀ.
ನೀವು ಒಲೆ ಕುಕ್ಕಿದ್ರಿ ಅದು?
ನಾವು ಹೊಲಿಯಕ್ಕೆ ಹೋಗಿದ್ದೀವಿ ರೀ.
ಸಕಲ ಕಲಾ ವಲ್ಲಭರು ನೀವು.
ಎಲ್ಲ ಏನು ರೀ.
ಆ ಸಕಲ ಕಲೆಗಳು ಗೊತ್ತದ ನಿಮ್ಗೆ.
ಹ್ಞೂ ರೀ. ಎಲ್ಲ ಮಾಡೀವಿ ಹ್ಞೂ ರೀ, ಎಲ್ಲ ಮಾಡೀವಿ.
ಈಗ ಬಟ್ಟೆ ಒಲಿ ಅಂದ್ರೆ ಹೊಲಿತೀರಿ?
ಹೊಲಿತೀವಿ, ಕಟ್ ಮಾಡಾಗಲ್ಲ, ಹೊಲಿತೀವಿ.
ಹೊಲಿತೀರಿ.
ಹೊಲಿತೀವಿ ರೀ. ಏನು ರೀ, ವೈರಿಂಗ್ ಮಾಡೀವಿ. ಮನೆ ವೈರಿಂಗ್ ಮಾಡಕ್ಕೆ ಹೋಗಿದ್ವಿ ರೀ, ಮನೆ ವೈರಿಂಗ್ ಮಾಡೀವಿ.
ಹ್ಞೂ. ಹಾಂ.
ಏನು ರೀ, ಎಲ್ಲ ಫಿಟ್ಟಿಂಗ್ ಮಾಡ್ತಿದ್ವಿ, ನಾವೇ ಮಾಡೀವಿ ರೀ ಎಲ್ಲ.
ಹಾಂ. ಹಾಂ. ಇದು ಮನಿದು ನೀವೇ ಮಾಡ್ಕೊಂಡಿರಿ?
ನಾವೇ ಮಾಡ್ಕೊಂಡಿವಿ ರೀ. ಮೊನ್ನೆ ಸೋಲಾರ್ ಕೂಡ್ಸಿವಿ, ನಾವೇ ಕೂಡ್ಸಿದ್ವಿ.
ಹಾಂ ಹಾಂ. ಹಾಂ ಹಾಂ ಹಾಂ.
ಬರ್ರಿ ಸರ್, ಅಲ್ಲೇ ನಮ್ಮ ಬಹುಮಾನ ಕೊಟ್ಟುವನ್ನ ತೋರಿಸ್ತೀವಿ ನೋಡ್ರಿ.
ಹಾಂ ಹಾಂ, ನಡ್ರಿ. ಈ ಮೇವು ಕಟಾವು ಮಾಡೋದು ಇವೆಲ್ಲ ಮಷಿನ್ ತರಿಸಿರಿ, ಇಂಥವಿಲ್ಲ ಅನ್ನಂಗಿಲ್ಲ.
ಎಲ್ಲ ಮಾಡಿದ್ವಿ ರೀ. ಈಗ ಎಲ್ಲವೂ ನಿಂತು ಬಿಟ್ಟವು ಕಾಲು ಹೋಗಿ.
<laughs> ಕಾಲು ಬ್ಯಾನೆ ಆಗೋದು ಅಳಗ್ತಾವಲ್ರಿ?
ಬೇಕಾದ್ರೆ ಪೂರಾ ರೀ ಮಂಡಿ ನೋವು.
ಹಾಂ.
ಇದು ಶ್ರೇಷ್ಠ ಕೃಷಿಕ ಅಂತೇಳಿ ನಮ್ಮ GKVK ಒಳಗೆ ಅವಾರ್ಡ್ ಕೊಟ್ಟಿದ್ರಿ ಇದು.
ಹಾಂ ಹಾಂ ಹಾಂ.
ಹ್ಞೂ ರೀ.
ಈ ಬೆಂಗಳೂರಿಗೆ ತೊಗೊಂಡಿದ್ರಿ ಇದು?
ಬೆಂಗಳೂರು ರೀ. ಹ್ಞೂ ರೀ.
ಹಾಂ, ತೋಟಗಾರಿಕೆ ಮಹಾವಿದ್ಯಾಲಯ ಪದವೀಧರ ಸಂಘ, ತೋಟಗಾರಿಕೆ ಮಹಾವಿದ್ಯಾಲಯ, ಬೆಂಗಳೂರು, ಶ್ರೇಷ್ಠ ಕೃಷಿಕ 2022ರಲ್ಲಿ ತೊಗೊಂಡ್ರಿ?
ಹ್ಞೂ ರೀ. ಹಾಂ, ವಿದ್ಯಾಸ ಬಾಗಲಕೋಟೆ. ಹ್ಞೂ ರೀ. ಹ್ಞೂ. 22 ಹ್ಞೂ ರೀ.
ಹಾಂ ಹಾಂ.
2022 ರೀ.
ಹಾಂ.
ಇಲ್ಲ ಐತೆ ನೋಡ್ರಿ ಇದು ಅವಾರ್ಡ್.
ಹಾಂ ಹಾಂ. ಹಾಂ.
ಭಾರಿ ಅಲ್ಲಿ ದೊಡ್ಡ ಪ್ರಮಾಣದಾಗ ಅದು ಸ್ಟೇಟ್ ಲೆವೆಲ್ ರೀ. ಒಬ್ಬ ಗಂಡು ಮಕ್ಕಳಿಗೆ ನನಗೆ ಒಂದು ಹೆಣ್ಣು ಮಕ್ಕಳ ಪೈಕಿ ಅಂದ್ರೆ ಒಂದು ಗುಬ್ಬಿ ತಾಲೂಕು ರೀ ಇದು, ತುಮಕೂರು ಜಿಲ್ಲಾ ಗುಬ್ಬಿ ತಾಲೂಕದಾಗ ಒಬ್ರು ಇಬ್ಬರಿಗೆ ಕೊಟ್ರಿ.
ಹಾಂ. ಹಾಂ.
ಹ್ಞೂ ರೀ.
ಹ್ಞೂ ಹ್ಞೂ.
ಹೌದು. ಕರೆಸಿ ಅಲ್ಲಿ ದೊಡ್ಡ ಪ್ರಮಾಣ ಜಿ ಮಾಧುಸ್ವಾಮಿ ಅವ್ರ ಮಿನಿಸ್ಟರ್ ಕರೆಸಿದ್ರು ರೀ, ಅವರು ಕೊಟ್ರಲ್ಲಿ.
ಹ್ಞೂ. ಓಕೆ.
ಇದ್ರಂದ್ರೆ ಇದು.